bengaluru ನಲ್ಲಿ ಹುಳಿಮಾವು ಪೊಲೀಸರ ಕಾರ್ಯಾಚರಣೆ. ರಕ್ತ ಚಂದನ ಮಾರಾಟ ಮಾಡ್ತಾ ಇದ್ದಂತ ಇಬ್ಬರು ಬಂಧನ ಆಗಿದೆ. 60 ಲಕ್ಷ ಮೌಲ್ಯದ 1150 ಕೆಜಿ ರಕ್ತ ಚಂದನವನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಬೆಂಗಳೂರಿನ ಹುಳಿಮಾವು ಪೊಲೀಸರು. ಕಾರ್ನಲ್ಲೇ ರಕ್ತ ಚಂದನ ಜೋಡಿಸಿಟ್ಟಿದ್ದಂತ ಆರೋಪಿಗಳು ಈಗ ಅಂಧರಾಗಿದ್ದಾರೆ. ಕಾರಿನ ಹಿಂಬದಿ ಸೀಟಿನ ಕೆಳಗೆ ರಕ್ತ ಚಂದನವನ್ನ ಜೋಡಿಸಿಟ್ಕೊಂಡಿದ್ರು. ತಮಿಳುನಾಡಿಗೆ ಮಾರಾಟ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ರು. ಈ ವೇಳೆ ಲಾಕ್ ಆಗಿದ್ದಾರೆ. ಖಚಿತ ಮಾಹಿತಿ ಮೇರೆಗೆ ಹುಳಿಮಾವು ಪೊಲೀಸರು ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನ ಈಗ ಅರೆಸ್ಟ್ ಮಾಡಿದ್ದಾರೆ. 60 ಲಕ್ಷ ಮೌಲ್ಯದ 1150 ಕೆಜಿ ರಕ್ತ ಚಂದನವನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ರಕ್ತ ಚಂದನದ ತುಂಡುಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಕಾರಿನ ಹಿಂಬದಿಯ ಸೀಟ್ ಕೆಳಗಡೆ ಇಟ್ಕೊಂಡು ತಮಿಳುನಾಡಿಗೆ ಸಾಗಿಸೋದಕ್ಕೆ ಹೋಗ್ತಾ ಇದ್ರು. ಈ ಸಂದರ್ಭದಲ್ಲಿ ಆರೋಪಿಗಳು ಸಿಕ್ಕಾಕೊಂಡಿದ್ದಾರೆ.
ಆಮೇಲೆ ಹಾಕೊಳ್ಳಿ ಅಂದರೆ ಆಗುತ್ತೆ. ಏನು ನಮ್ದೇನು ಲೈವ್ ಯಾವಾಗಿಂದ?